ಚಂದ್ರನು ಕೃತಿಕಾ ನಕ್ಷತ್ರದಲ್ಲಿ ಹುಣ್ಣಿಮೆ ಬಂದಾಗ ಸಂಚಾರ ಮಾಡೋದಕ್ಕೆ ಕಾರ್ತಿಕ ಮಾಸ ಅಂತ ಹೇಳ್ತೀವಿ. ಆ ಪರಮಾತ್ಮನಾದ ಈಶ್ವರನಿಗೆ ಕಾರ್ತಿಕ ಸೋಮವಾರ ಏನಿರ್ತದೋ ಪೂಜೆ ಪುನಸ್ಕಾರಗಳು ಮಾಡ್ತೀವಲ್ಲ, ಅದೆಲ್ಲ ಸಂಪೂರ್ಣವಾಗಿ ಸಲ್ಲುತ್ತೆ ಅಂತ ಹೇಳ್ತದೆ ಗ್ರಂಥಗಳಲ್ಲಿ. ಮಾಂಸ ಸೇವನೆ ತಗೋಬಹುದು ಬೇಡವೋ, ಇದು ನಾನು ವೈಜ್ಞಾನಿಕವಾಗಿ ಪುರಾವೆ ಹೇಳ್ತೀನಿ. ಯಾವ ಒಂದು ನೀವು ಚಾನಲ್ ಸಾಮಾನ್ಯವಾಗಿ ಇದ್ರ ವಿಚಾರ ಗೊತ್ತಿರಲ್ಲ. ಸಾಧ್ಯ ಆದಷ್ಟು ಪ್ರಯತ್ನ ಮಾಡಿ ಮಾಂಸಾಹಾರವನ್ನ ತ್ಯಜಿಸೋಕೆ. ಇದನ್ನೆಲ್ಲ ಪ್ರಯತ್ನ ಮಾಡಿ. ಖಂಡಿತ ಈ ಕಾರ್ತಿಕ ಮಾಸ ಎಲ್ಲರಿಗೂ ಒಳ್ಳೇದು ಮಾಡುತ್ತೆ. ಓಂ ಗಂ ಗಣಪತೇ ನಮಃ. ಸಮಸ್ತ eesanje ವಾಹಿನಿ ವೀಕ್ಷಕರಿಗೆ ನಾನು ನಿಮ್ಮ ಆಚಾರ್ಯ ಬಾಲಸುಬ್ರಹ್ಮಣ್ಯ ಮಾಡುವ ಅನಂತ ಅನಂತ ನಮಸ್ಕಾರಗಳು. ವೀಕ್ಷಕರೇ, ಒಂದು ವಿಶೇಷವಾದಂತಹ ಕಾರ್ಯಕ್ರಮ ಎಲ್ಲರೂ ಕೇಳಿರ್ತೀರ, ಕಾರ್ತಿಕ ಮಾಸ ಅನ್ನುವಂಥದ್ದು. ಈ ಕಾರ್ತಿಕ ಮಾಸದಲ್ಲಿ ಏನು ವಿಶೇಷಗಳಿರ್ತದೆ, ಕಾರ್ತಿಕ ಮಾಸದ ಒಂದು ಯಾವ ಯಾವ ಹಬ್ಬಗಳು ಯಾವ್ಯಾವ ರೀತಿ ಇರುತ್ತೆ, ಅದೇ ರೀತಿ ನಾವು ಈ ಮಾಸವನ್ನು ಯಾಕೆ ಆಚರಣೆ ಮಾಡಬೇಕು, ಯಾಕೆ ದೈವಶಕ್ತಿ ಹೆಚ್ಚಾಗಿರ್ತದೆ ಅನ್ನೋ ಒಂದು ಸಾಕಷ್ಟು ವಿಚಾರಗಳನ್ನು ಸಂಕ್ಷಿಪ್ತವಾಗಿ ನಾನು ನಿಮ್ಮ ಮುಂದೆ ಇಡ್ಲಿಕ್ಕೆ ಬಂದಿದ್ದೇನೆ. ಖಂಡಿತವಾಗ್ಲೂ ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ವೋ ಖಂಡಿತ ಸಬ್ಸ್ಕ್ರೈಬ್ ಆಗಿ, ಅದೇ ರೀತಿ ಒಂದು ಲೈಕ್ ಕೊಡಿ. ಯಾಕೆ ಲೈಕ್ ಕೊಡಿ ಅಂದರೆ ಸಾಕಷ್ಟು ಮಾಹಿತಿಗಳನ್ನು ತಂದು ಕೊಡುವಂಥ ಪ್ರಯತ್ನ ನಾವು ಮಾಡ್ತೀವಿ, ಅದೇ ರೀತಿ ನೀವು ಸಹ ವೀಕ್ಷಣೆ ಮಾಡುವಂಥ ಪ್ರಯತ್ನಗಳು ಮಾಡಿ ಅಂತ ಹೇಳ್ತಾ ನೋಡಿ, ಕಾರ್ತಿಕ ಮಾಸ ಈ ವಿಚಾರದ ಬಗ್ಗೆ ಬರೋಣ. ನಾವು ಕಾರ್ತಿಕ ಮಾಸ ಬರುವಂಥದ್ದು ಯಾವ ಒಂದು ನಿಟ್ಟಿನಲ್ಲಿ ಬರ್ತದೆ ಅಂದರೆ, ಯಾವ ಚಂದ್ರ ಹುಣ್ಣಿಮೆಯ ದಿನದಂದು ಚಂದ್ರನು ಕೃತಿಕಾ ನಕ್ಷತ್ರದಲ್ಲಿ ಸಂಚಾರ ಮಾಡಬೇಕಾದ್ರೆ ನಾವು ಅದನ್ನ ಕಾರ್ತಿಕ ಮಾಸ ಅಂತ ಹೇಳ್ತೀವಿ. ಅದೇ ರೀತಿ Ashwayuja ಮಾಸ ಯಾಕೆ ಬರುತ್ತೆ ಅಂದ್ರೆ, ಅಶ್ವಿನಿ ನಕ್ಷತ್ರದಲ್ಲಿ ಚಂದ್ರ ಸಂಚಾರ ಮಾಡಿದಾಗ ಅದನ್ನ Ashwayuja ಮಾಸ ಅಂತ ಹೇಳ್ತೀವಿ. ಸರಿ, ಮಕಾ ನಕ್ಷತ್ರದಲ್ಲಿ ಸಂಚಾರ ಮಾಡ್ಬೇಕಾದ್ರೆ ಮಾಘ ಮಾಸ ಅಂತ ಹೇಳ್ತೀವಿ. ಇದೇ ರೀತಿ ನಮ್ಮ ಒಂದು ಸನಾತನ ಧರ್ಮದಲ್ಲಿ, ಹಿಂದೂ ಸನಾತನ ಧರ್ಮದಲ್ಲಿ ಅದ್ಭುತವಾಗಿ ನಮ್ಮ ಪಂಚಾಂಗ ರೀತಿಯಲ್ಲಾಗಿರ್ಬೋದು, ದೃಗ್ಗಣಿತ ರೀತಿಯಲ್ಲಾಗಿರ್ಬೋದು, ಸೂರ್ಯ ಸಿದ್ಧಾಂತದ ರೀತಿಯಲ್ಲಾಗಿರ್ಬೋದು, ಇದ್ರ ಬಗ್ಗೆ ಸಾಕಷ್ಟು ಉಲ್ಲೇಖಗಳನ್ನು ಕೊಟ್ಟಿದ್ದಾರೆ. ಅದೇ ರೀತಿ ನಾವು ಚೈತ್ರ ಮಾಸ ಅಂತ ಹೇಳ್ತೀವಿ. ಚೈತ್ರ ಮಾಸದ ಬಗ್ಗೆ ಅಂತೂ ಅದ್ಭುತವಾದಂತಹ ವಿಶೇಷಗಳಿದ್ದಾವೆ. ಖಂಡಿತವಾಗ್ಲೂ ನಾನು ಮುಂದಿನ ಸಂಚಿಕೆಯಲ್ಲಿ ನಾವು ಏನು ಈ ಚೈತ್ರ ಮಾಸದ ಉಗಾದಿಯಲ್ಲಿ ಅದ್ರದ್ದು ಸಹ ಒಂದು ಸಂಚಿಕೆ ಮಾಡ್ತೀವಿ, ಅದನ್ನೂ ಸಹ ವೀಕ್ಷಣೆ ಮಾಡಿ. ಈ ಕಾರ್ತಿಕ ಮಾಸದಲ್ಲಿ ವಿಶೇಷವಾಗಿ ಚಂದ್ರನು ಕೃತಿಕಾ ನಕ್ಷತ್ರದಲ್ಲಿ ಹುಣ್ಣಿಮೆ ಬಂದಾಗ ಸಂಚಾರ ಮಾಡೋದಕ್ಕೆ ಕಾರ್ತಿಕ ಮಾಸ ಅಂತ ಹೇಳ್ತೀವಿ. ಇದರಲ್ಲಿ ಏನೆಲ್ಲ ವಿಶೇಷ ಇರುತ್ತೆ ಅನ್ನೋದನ್ನ ನಾವು ನೋಡುವಂಥದ್ದಾದ್ರೆ, ಮೊಟ್ಟ ಮೊದಲನೇದಾಗಿ ಹಬ್ಬದ ಒಂದು ವಾತಾವರಣ, ದೀಪಾವಳಿ ಹಬ್ಬ ನೋಡಿ. ಯಾಕೆ ಅಂದ್ರೆ ಕೆಲವು ಸಾಕಷ್ಟು ಜನಗಳು ಈ ರಾತ್ರಿ ಅಮಾವಾಸ್ಯೆ ರಾತ್ರಿ ಪೂಜೆ ಮಾಡಬೇಕು ಅಂತ ಹೇಳ್ತಾರೆ.
ಆ ರಾತ್ರಿ ಪೂಜೆ ಅಂದ್ರೆ ಏನ್ ಗೊತ್ತಾ? ಕತ್ತಲಿಂದ ಕಾರ್ತಿಕ ಮಾಸಕ್ಕೆ ಆಗಸ್ಟ್ ಎಂಟ್ರಿ ಆಗುವಂಥದ್ದು. ಅದೇನಾಗುತ್ತೆ, ಕ್ಷೀಣ ಚಂದ್ರನಿಂದ ನಾವು ವೃದ್ಧಿ ಚಂದ್ರನನ್ನು ನೋಡುವಂಥದ್ದು. ವೃದ್ಧಿ ಚಂದ್ರ ಅಂದ್ರೆ ಆಟೋಮೆಟಿಕ್ಲಿ ನಮ್ಮ ಬೆಳಕು ಅಂತ ತೋರಿಸುತ್ತೆ. ಈ ಕಾರ್ತಿಕ ಮಾಸ ನೋಡುವಂಥದ್ದೇ ವೃದ್ಧಿ ಚಂದ್ರನನ್ನು ಕಾಣುವಂತಹ ವಿಚಾರದಲ್ಲಿ ಈ ಮಧ್ಯರಾತ್ರಿ ಅಮಾವಾಸ್ಯೆ ಎಂದು ನಾವು ದೀಪಾವಳಿ ಹಬ್ಬ ಮಾಡ್ತೀವಿ. ಪ್ರಪ್ರಥಮವಾಗಿ ಇದೇ ಸ್ಟಾರ್ಟ್ ಆಗುತ್ತೆ. ತದನಂತರ ಬಲಿಪಾಡ್ಯಮಿಯನ್ನ ನೋಡ್ತೀವಿ. ಅದೇ ರೀತಿ ಯಮದ್ವಿತೀಯವನ್ನು ನೋಡ್ತೀವಿ. ಅಂದ್ರೆ ನಾವು ಹಬ್ಬಗಳ ಸರಮಾಲೆ ಜೊತೆಗೆ ಒಂದು ದೈವ ದರ್ಶನವನ್ನು ಆಗುವಂತ ಒಂದು ವಿಶೇಷವಾದಂತಹ ಮಾಸ. ಸರಿ, ಹಬ್ಬಗಳಾಯ್ತು, ತುಳಸಿ ಹಬ್ಬ ಬರುತ್ತದೆ, ಅದು ಒಂದು ವಿಶೇಷ. ಇದೆಲ್ಲ ಪಕ್ಕಕ್ಕಿಟ್ರೆ ಏನು ಸೋಮವಾರಗಳು ಬರ್ತವೋ ಅದೆಲ್ಲ ಸಂಪೂರ್ಣವಾಗಿ ವಿಶೇಷವಾದಂತಹ ವಾರಗಳು. ಯಾರ ಒಂದು ಮನೆಯಲ್ಲಿ ಹೋದ್ರೂ ಕಾರ್ತಿಕ ಸೋಮವಾರ ಅಂದ್ರೆ ಒಂದು ರೀತಿಯಂತಹ ಭಕ್ತಿ, ಆ ದೇವರ ಒಂದು ಸ್ಮರಣೆ, ಪೂಜೆ ಪುನಸ್ಕಾರಗಳು ಅತಿ ಹೆಚ್ಚಾಗಿ ಮಾಡುವಂಥದ್ದು. ಅದರಲ್ಲೂ ವಿಶೇಷವಾಗಿ ಆ ಪರಮಾತ್ಮನಾದ ಈಶ್ವರನಿಗೆ ಈ ಕಾರ್ತಿಕ ಸೋಮವಾರ ಏನಿರ್ತದೋ ಆ ಭಕ್ತಿ ಒಂದು ಭಾವನೆಗಳಾಗಿರ್ಬೋದು, ಆ ದೇವರಿಗೆ ಏನು ಪೂಜೆ ಪುನಸ್ಕಾರಗಳು ಮಾಡ್ತೀವಲ್ಲ ಅದೆಲ್ಲ ಸಂಪೂರ್ಣವಾಗಿ ಸಲ್ಲುತ್ತೆ ಅಂತ ಹೇಳ್ತದೆ ಗ್ರಂಥಗಳಲ್ಲಿ. ಸರಿ, ಈ ರೀತಿ ಇದ್ದಾಗ ಕಾರ್ತಿಕ ಸೋಮವಾರದ ಒಂದು ವಿಶೇಷ ಗೊತ್ತಾಯ್ತು. ಯಾರೆಲ್ಲ ಮನೆಯಲ್ಲಿ ಸಂಜೆ ಹೊತ್ತು ಕಾರ್ತಿಕ ಸೋಮವಾರದಂದು ದೀಪ ಬೆಳಗುವಂತಹ ಪ್ರಯತ್ನವನ್ನು ಮಾಡಿ, ಅಂದ್ರೆ ಏನಿಲ್ಲ, ನಿಮ್ಮ ಹೊಸಲತ್ರ 2 ದೀಪಗಳನ್ನು ಇಡುವಂಥದ್ದು, ತುಳಸಿಯ ಬಳಿ ತುಳಸಿ ಕಟ್ಟೆಯಲ್ಲಿ 2 ದೀಪಗಳನ್ನು ಇಡುವಂಥದ್ದು, ಮನೆ ದೇವರಲ್ಲಿ 2 ದೀಪಗಳನ್ನು, ಇದು ಸೋಮವಾರ ಅಂತೂ ಕಂಪಲ್ಸರಿ ಮಾಡಿ. ಪ್ರತಿನಿತ್ಯ ಮಾಡಿದ್ರೆ ತುಂಬಾ ಒಳ್ಳೆಯದು. ಆದರೆ ಕಾರ್ತಿಕ ಸೋಮವಾರದಂದು ಆ ದೀಪವನ್ನು ಬೆಳಗುವಂತಹ ಪ್ರಯತ್ನ ಮಾಡಿದ್ರೆ ಪೂರ್ವಾಭಿಮುಖವಾಗಿ, ಅಂದ್ರೆ ಆ ಬೆಳಕು ಸೂರ್ಯನಿಗೆ ಅಭಿಮುಖವಾಗಿ ನಿಂತುಕೊಂಡು ಮಾಡಿದ ಬೆಳಗ್ಗೆ ಚೆಲ್ತಾ ಇದ್ರೆ ಖಂಡಿತವಾಗ್ಲೂ ನಿಮ್ಮ ಮನೆಯಲ್ಲೂ ಸಹ ಸಂಪೂರ್ಣವಾದಂತಹ ಶುಭ ಫಲಗಳನ್ನು ದೊರೆಯುತ್ತೆ ಅಂತ ಹೇಳ್ತದೆ ಶಾಸ್ತ್ರ. ಅದೇ ರೀತಿ ವಾಸ್ತುಶಾಸ್ತ್ರವು ಸಹ ಯಾರ ಮನೆಯಲ್ಲಿ ಬೆಳಕಿನ ಹಾದಿ ಇರ್ತದೋ ಖಂಡಿತವಾಗ್ಲೂ ಅವರ ಮನೆಯಲ್ಲಿ ಮಕ್ಕಳು ಸಹ ಉತ್ತರೋತ್ತರ ಅಭಿವೃದ್ಧಿ ಅಂತ ಹೇಳ್ತದೆ ಶಾಸ್ತ್ರ. ಆ ಕಾರಣದಿಂದ ಕಾರ್ತಿಕ ಮಾಸದಲ್ಲಿ ಕಾರ್ತಿಕ ಸೋಮವಾರದಿಂದ ಆ ಪರಮೇಶ್ವರನ ಒಂದು ಪ್ರೀತಿಗೋಸ್ಕರ ನೀವು ಆ ದೀಪವನ್ನು ಬೆಳಗುವಂತ ಪ್ರಯತ್ನ ಮಾಡಿ, ಖಂಡಿತ ಒಳ್ಳೇದಾಗತ್ತೆ. ಇನ್ನು ಬೇರೊಂದು ವಿಚಾರ, ಎಲ್ಲರಲ್ಲೂ ಒಂದು ಗೊಂದಲ ಏನ್ ವಿಚಾರ ಇರ್ತದೆ ಅಂದ್ರೆ ಮಾಂಸ ಸೇವನೆ. ನಾನ್ ವೆಜಿಟೇರಿಯನ್ಸ್ಗೆ ತುಂಬಾ ಕಷ್ಟ ಆಗ್ತಾ ಇರ್ತದೆ. ಹೇಗೆ ತಗೋಬಹುದು ಬೇಡವೋ, ಕೆಲವರು ತಗೋಬಹುದು ಅಂತಾರೆ, ಕೆಲವರು ಅಯ್ಯೋ ಅದ್ರಲ್ಲಿ ಏನೋ ಇದೆ, ನೀವು ಭಯ ಭಕ್ತಿಯಿಂದ ಇದ್ರೆ ಖಂಡಿತ ಆ ದೇವ್ರು ನಿಮ್ಗೆ ಅನುಕೂಲ ಮಾಡ್ತಾರೆ. ಕೆಲವ್ರು ಏನ್ ಮಾಡ್ತಾರೆ, ನಾವು ಪೂಜೆ ಮಾಡೋದು ಮಾಡ್ಕೊಂತೀವಿ, ತಿನ್ನೋ ತಿನ್ಕೊಂತೀವಿ ಅನ್ನೋದೊಂದು ತುಂಬಾ ಒಂದು ಕ್ವಶನ್ ಮಾರ್ಕ್ ತುಂಬಾ ಆಗಿರ್ತದೆ. ಆದ್ರೆ ಖಂಡಿತವಾಗ್ಲೂ ಹೇಳ್ತೀನಿ, ಇದು ನಾನು ವೈಜ್ಞಾನಿಕವಾಗಿ ಪುರಾವೆ ಹೇಳ್ತೀನಿ. ಯಾವ ಒಂದು ನೀವು ಚಾನಲ್ ಸಾಮಾನ್ಯವಾಗಿ ಇದ್ರ ವಿಚಾರ ಗೊತ್ತಿರಲ್ಲ. ರವಿಯು ನೀಚ ಕ್ಷೇತ್ರದಲ್ಲಿ ಸ್ಥಿತನಾಗಿರ್ತಾನೆ. ಬಚಕ್ರದಲ್ಲಿ ಅಂದ್ರೆ ತುಲಾ ರಾಶಿಯಲ್ಲಿ ನೀಚ ಕ್ಷೇತ್ರದಲ್ಲಿ ಸ್ಥಿತನಾಗಿರ್ತಾನೆ. ಜಠರವನ್ನು ತೋರಿಸುವಂತಹ ಭಾಗ ಆ ಒಂದು ತುಲಾ ರಾಶಿಯಾಗಿರ್ತದೆ. ನಾವು ಈ ಮಾಂಸ ಸೇವನೆ ಅನ್ನೋದಕ್ಕೆ ಕೆಲವು ಗಂಟೆಗಳ ಕಾಲ ವೈಜ್ಞಾನಿಕವಾಗಿ ಹೇಳುತ್ತದೆ, ಜೀರ್ಣ ಆಗಬೇಕು ಅಂದ್ರೆ ಸುಮಾರು ಗಂಟೆಗಳು ಬೇಕು ನಾವು ತಿಂದಂತಹ ಪದಾರ್ಥ ಜೀರ್ಣ ಆಗಬೇಕು ಅಂದ್ರೆ. ಅದೊಂದೇ ಕಾರಣದಿಂದ ನೋಡಿ, ನಮ್ಮ ಸನಾತನ ಧರ್ಮದಲ್ಲಿ ಮಾಡಿರುವಂತಹ ಏನೊಂದೊಂದು ಪಿನ್ ಟು ಪಿನ್ ಬರೆದಿಟ್ಬಿಟ್ಟಿದ್ದಾರೆ. ನಾವು ಅದನ್ನ ಸ್ವಲ್ಪ ಸಂಶೋಧನೆಗೆ ಇಳಿದಾಗ್ಲೇ ಮಾತ್ರನೇ ಈ ವಿಚಾರ ಗೊತ್ತಾಗುವಂಥದ್ದು. ಆ ಜಠರದಲ್ಲಿ ನೀಚ ರವಿ ಸ್ಥಿತನಾದಾಗ ಖಂಡಿತವಾಗ್ಲೂ ಜಠರಾಗ್ನಿ ಹೆಚ್ಚಾಗುವಂಥದ್ದು, ಅಲ್ಲಿ ಜೀರ್ಣಶಕ್ತಿ ಕಮ್ಮಿ ಆಗುವಂಥದ್ದು. ಯಾವಾಗ ಜೀರ್ಣಶಕ್ತಿ ಕಮ್ಮಿ ಆಗುವಂಥದ್ದು ಆವಾಗ ಹೊಟ್ಟೆಗೆ ಸಂಬಂಧಪಟ್ಟಂತಹ ಸಮಸ್ಯೆಗಳು, ಇನ್ಫೆಕ್ಷನ್ಸ್ ಆಗಿರ್ಬೋದು ಅಥವಾ ಅಜೀರ್ಣತೆ ಆಗಿರ್ಬೋದು, ಗ್ಯಾಸ್ಟ್ರೈಟಿಸ್ ಆಗಿರ್ಬೋದು, ಈ ರೀತಿ ಆಗುತ್ತೆ. ಆ ಒಂದು ಕಾರಣವನ್ನು ಇಟ್ಟುಕೊಂಡು ಈ ಕಾರ್ತಿಕ ಮಾಸದಲ್ಲಿ ಸಾಮಾನ್ಯವಾಗಿ ಸಾಧ್ಯ ಆದಷ್ಟು ಪ್ರಯತ್ನ ಮಾಡಿ ಮಾಂಸಾಹಾರವನ್ನು ತ್ಯಜಿಸೋಕೆ. ಯಾವಾಗಲೂ ತಿನ್ನೋದೇ ಇರ್ತದೆ. ಆದರೆ ಈ ಒಂದು ಮಾಸದಲ್ಲಿ ಪ್ರಯತ್ನ ಮಾಡಿದ್ರೆ ಖಂಡಿತವಾಗ್ಲೂ ನಿಮಗೆ ಗೊತ್ತಿಲ್ಲದೆ ಇರುವಂತಹ ಒಂದು ವಿಶೇಷ ಒಂದು ವಿದ್ಯುನ್ಮಾನಗಳು ನಿಮ್ಮ ಮನೆಯಲ್ಲೂ ಆಗುವಂಥ ಸಾಧ್ಯತೆಗಳು ಹೆಚ್ಚಾಗಿರ್ತದೆ. ಇದು ಅವರವ್ರಿಗೆ ಬಿಟ್ಟಿರುವಂಥದ್ದು. ಯಾಕಂದ್ರೆ ಕೆಲವರು ಏನು ಬಿಟ್ಟಿದ ತಕ್ಷಣ ನಮ್ಗೆ ಒಳ್ಳೇದಾಗ್ಬಿಡುತ್ತಾ, ಈ ರೀತಿಯಾದಂಥ ಕ್ವಶನ್ಸು ಸಾಕಷ್ಟು ಜನಕ್ಕೆ ಇರ್ತದೆ. ಆದರೆ ನಾವು ಹೇಳುವಂಥದ್ದು ಸಾಧ್ಯ ಆದಷ್ಟು ಪ್ರಯತ್ನಗಳು ಮಾಡಿ ಖಂಡಿತ ಫಲಗಳನ್ನು ನೀವು ಆಮೇಲೆ ಅನುಭವಿಸ್ಬೇಕು. ಮಾತ್ರೆ ನುಂಗಾದ್ಮೇಲೆ ಗೊತ್ತಾಗುತ್ತೆ ತಲೆನೋವು ಹೋಗುತ್ತೋ ಇಲ್ವೋ ಅನ್ನುವಂಥದ್ದು. ಮಾತ್ರೆನೇ ನುಂಗ್ದಿಲ್ದೇನೆ ನಾವು ತಲೆನೋವು ಹೋಗ್ಬೇಕು ಅಂದ್ರೆ ತುಂಬಾ ಕಷ್ಟ. ಅದೇ ರೀತಿ ಇದನ್ನೆಲ್ಲ ಪ್ರಯತ್ನ ಮಾಡಿ ಖಂಡಿತ ಈ ಕಾರ್ತಿಕ ಮಾಸ ಎಲ್ಲರಿಗೂ ಒಳ್ಳೇದು ಮಾಡುತ್ತೆ. ಅದೇ ರೀತಿ ಈ ಕಾರ್ತಿಕ ಮಾಸದಲ್ಲಿ ಯಾರೆಲ್ಲ ಪೂಜಾ ಪುನಸ್ಕಾರಗಳು ಮಾಡುವಂಥದ್ದು ಅಥವಾ ಅವಿವಾಹಿತರಿಗೆ ವಿವಾಹ ಆಗುವಂಥದ್ದು, ಅದೇ ರೀತಿ ಕೆಲವೊಂದು ರಾಶಿಯವರಿಗೆ ಗುರುಬಲ ಸಹ ಹೆಚ್ಚಾಗಿರುವಂಥದ್ದು, ಮನೆಯಲ್ಲಿ ಶುಭ ಕಾರ್ಯಗಳು ಜರುಗುವಂಥದ್ದು, ಶುಭ ಫಲಗಳನ್ನು ಸಿಗುವಂಥದ್ದು, ಈ ರೀತಿಯಾದಂತಹ ವಿಚಾರಗಳು ಈ ಕಾರ್ತಿಕ ಮಾಸದಲ್ಲಿ ಜರುಗುತ್ತೆ. ಆ ಕಾರಣದಿಂದ ಎಲ್ಲರಿಗೂ ಆ ಪರಮಾತ್ಮ ಒಳ್ಳೆ ಆಯುಷ್ಯು, ಆರೋಗ್ಯ, ಸಂಪತ್ತು, ಸಂತೋಷವನ್ನು ಕಲ್ಪಿಸಿಕೊಳ್ಳಿ ಅಂತ ಹೇಳ್ತಾ ಈ ಒಂದು ಕಾರ್ತಿಕ ಮಾಸದ ಒಂದು ವಿಶೇಷ ಸಂಚಿಕೆಯನ್ನು ನಾನು ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಒಳ್ಳೇದಾಗ್ಲಿ, ಎಲ್ಲರಿಗೂ ನಮಸ್ಕಾರ.